ಏನಂತಾರೆ ಇಲ್ಲಿ ಮಹಾತ್ಮರು? ಯಾ ಸುಖ ಕಾರಣ ದೇವ ವೇಡವಲ್ಲ, ವೈಕುಂಠ ಸೋಡೋನಿ ಸಂತಸದ ನಿರಾವಿಲ್ಲ. ಧನ್ಯ ಧನ್ಯ ವೈಷ್ಣವ ಸದನ, ತೇತೆ ಲಕ್ಷ್ಮೀ ಸಹಿತ ಶೋಭೆ ನಾರಾಯಣ. ಸುಖ ಎಲ್ಲೈತಿ ಅಂತ ಕೇಳಿದ್ರೆ ಪರಮಾತ್ಮ ಹೇಳ್ತಾ ಇದ್ದಾನೆ, ಅದು ಸುಖ ಎಲ್ಲೈತಿ ಗೊತ್ತಾ? ಸುಖದ ಮಾತು ಹೇಳ್ಬೇಕಾ ನಾನು? ಹೇಳಂದಾಗ ಪರಮಾತ್ಮ ಹೇಳ್ತಾ ಇದ್ದಾನೆ, ಏನಂತ? ಎಲ್ಲಿ ನನ್ನ ಸಂತರದಾರು, ಎಲ್ಲಿ ಜ್ಞಾನ ಜ್ಞಾನಿಗಳದಾರ, ಎಲ್ಲಿ ಧರ್ಮದನೋ ಅಲ್ಲಿ ವಿಜ್ಞಾನದ, ಎಲ್ಲಿ ವಿಜ್ಞಾನದನೋ ಅಲ್ಲಿ ಸದ್ಭಾವನೆ ಅದ, ಎಲ್ಲಿ ಸದ್ಭಾವನೆ ಅದನೋ ಅಲ್ಲಿ ನಾನಿರ್ತೇನೆ ಅಂತ ಪರಮಾತ್ಮ.
ಎಲ್ಲಿ ಸುಖ ಐತಿ ಅಂತ ಕೇಳಿದ್ರೆ, ಎಲ್ಲಿ ಸಂತರದಾರಲ್ಲ, ನನ್ನ ಎಲ್ಲಿ ಹುಡುಕ್ತಾಡ್ರಿ, ನನ್ನ ಎಲ್ಲಿ ಹುಡುಕ್ರಿ ಅಂತ ಕೇಳಿದ್ರೆ, ಎಲ್ಲಿ ಸಂತರ ಭಜನ ಕೀರ್ತನದನೋ ಅಲ್ಲಿ ಮಾತ್ರ ನಾನು ಅದೇನೆಂದಾನ ಪರಮಾತ್ಮ. ಅದು ಎಲ್ಲ 9 ಜ್ಞಾನೇಶ್ವರಿ ಭಗವದ್ಗೀತಾದೊಳಗ 3ನೇ ಅಧ್ಯಾಯದೊಳಗ ಆಣಿ ಮಾಡಿ ಹೇಳ್ತಾ ಇದ್ದಾನೆ, ನನ್ನ ಸಂತರಲ್ಲಿ ನಾನು ಆನಂದನು, ನನಗೇನು ನಾನು ಏನೇ ಸ್ವೀಕಾರ ಮಾಡಿದ್ರು ನನಗೆ ತೃಪ್ತಿ ಇಲ್ಲ, ನನ್ನ ಸಂತರ ವರ್ಣನೆ ಕೇಳಿದ್ರೆ ನನ್ನ ಹೊಟ್ಟೆ ತುಂಬುತ್ತದ ಅಂತ ಪರಮಾತ್ಮ. ನನ್ನ ಹೊಟ್ಟೆ ತುಂಬುತ್ತದ. ಜಗತ್ತಿಗನ್ನ ಹಾಕವ ನಾನು, ನನಗನ್ನ ಹಾಕವ್ರು ಯಾರು? ನನ್ನ ಸಂತ ಶರಣರು ಅಂತಾನ ಪರಮಾತ್ಮ. ನಾನು ಅನ್ನವನ್ನು ಬದುಕಾವದೇನ ಇಲ್ಲ. ಭಕ್ತಿ ರಸ ಮೋತು ಇದ್ರ ಸಾಕು ನನಗ, ನಾ ಉಣ್ಣಕ್ಕಿಂತ ಹೆಚ್ಚಿಗೆ ಅದ ಅಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕ. ಯಾ ಸುಖ ಕಾರಣ ದೇವ ಬೇಡವಲ್ಲ. ನೀವು ಯಾರ ಸಲುವಾಗಿ ಕುಂತೀರಿಲ್ಲ ಅಂತ ಕೇಳಿದ್ರ ದೇವ್ರಿಗೆ ಚಲೋ ಆಗಲಿ ಬಿಡಂತೀರ್ನ. ದೇವ್ರು ಯಾವಾಗಿದ್ರು ಚಲೋನ ಅದಾನವ. ಅವ ಕಲ್ಮಸನ ಹತ್ತಿಲ್ಲ ಅವಾಗ. ಇಲ್ರಿ ಜಾತ್ರೆ ಮಾಡಿದ್ವಿ, ಬಾಳ ಮಂದಿ ಕೂಡಿದ್ವಿ ವಿಠಲ್ ಅಂದ, ಮಸ್ತ್ ಜಾತ್ರೆ ಆತು. ಅದು ಯಾರಿಗ್ ಚಲೋ? ದೇವ್ರಿಗೆ ಚಲೋ ಆಗಲ್ಲ ಅಂತ. ಎಂತ ಮಂದಿ ಹುಟ್ಟೈತ್ ನೋಡ್ರಿ ಅಂತ. ದೇವರು ಯಾವಾಗಿದ್ರು ಚಲೋ ಅದಾನ. ನಾವು ನೀವೆಲ್ಲಾರು ಕುಂತೇವಲ್ಲ, ಯಾರಿಗ್ ಚಲೋ ಆಗಲಿ ಅಂತ ಕುಂತೇವ್ ಗೊತ್ತ್ರಾ? ನಮಗ ಚಲೋ ಆಗಲಿ ಅಂತ ಕುಂತೇವಿ ನಾವು ನೀವು. ದೇವ್ರಿಗೆ ಚಲೋ ಆಗಲಿ ಅಂತ ಕುಂತವ್ರು ಯಾರಿಲ್ಲ. ದೇವ್ರೇನಂತಾನ? ನಾನು ಇರ್ಲಿ ಬೇಕಾದ್ರೆ ಸಾಯ್ಲಿ ಪರಮಾತ್ಮ, ನಿನಗ ಆನಂದ ಆದ್ರೆ ಸಾಕಂತ ಯಾವಂತಾನ ಅವನು ನನ್ನ ತಲೆ ಮೇಲೆ ಇಟ್ಕೊಂತೇನಂತಾನ ಅಖಿಲಾಂಡ ಕೋಟಿ ಬ್ರಹ್ಮಣ. ಅವನು ನನ್ನ ತಲೆ ಮೇಲೆ ಇಟ್ಕೊಳಕ್ಕೂ ನಾ ಅಂಜೋದಿಲ್ಲ. ಆದ್ರೆ ನಾವು ನೀವೇನ್ ಕೇಳ್ತೇವ್ರಿ? ಸುಖ ಸುಖ ಉಣ್ಣೋದಾಗ್ತದೆ, ಮತ್ತು ದುಃಖ ಯಾರು ಉಣ್ಣೋದಂಗಾರ? ದುಃಖ ಅನ್ನೋ ಅಕ್ಷರ ಎರಡದ, ಸುಖ ಅನ್ನೋ ಅಕ್ಷರ ಎರಡದ, ಆಯ್ತಾದಿಲ್ಲ? ಮತ್ತು ಸುಖ ಉಂಡ ಮೇಲೆ ದುಃಖ ಉಣ್ಲೇಬೇಕಂತದ. ಸುಖ ಉಂಡ ಮ್ಯಾಗ ದುಃಖ ಉಣ್ಲೇಬೇಕು. ದುಃಖ ಭೋಗಿಸಿದ ಮೇಲೆ ಸುಖ ಭೋಗಿಸಬೇಕಂತಾರ. ಆದ್ರೆ ನಾವು ನೀವೇನ್ ಕೇಳ್ತೇವಿ? ಸುಖ ಕೊಡುವಲ್ಲ ಯಾಕಂತ ನಾವು ನೀವು ಕೇಳ್ತೇವಿ. ಪರಮಾತ್ಮ ಹೇಳ್ತಾನ, ನಿಮ್ಮ ಹುಬ್ಬಳ್ಳಿ ಶಾರದೊಳಗ ಒಂದ್ ಅಂಗಡಿ ಅದ, ಅಂಗಡಿಗೆ ಬೋರ್ಡ್ ಹಾಕ್ಯಾನ ಏನಂತ? ಒಂದು ಪ್ಯಾಂಟ್ ಪೀಸ್ ಕೊಟ್ರೆ ಒಂದು ಪ್ಯಾಂಟ್ ಪೀಸ್ ಫ್ರೀ ಅಂತ. ಒಂದು ಪ್ಯಾಂಟ್ ಪೀಸ್ ಕೊಟ್ರ ಒಂದು ಪ್ಯಾಂಟ್ ಪೀಸ್ ಫ್ರೀ ನೋಡ ಅಂತ ಹಾಕ್ಯಾನ ಹುಬ್ಬಳ್ಳಿ ಒಳಗ. ಎಲ್ಲಾರು ಎಲ್ಲಿ ಹೋದಿವ್ರಿ? ಫ್ರೀ ಅಲ್ರಿ, ಫ್ರೀ ಸಿಗಕ್ಕೆ ಹೋದ್ವಿ ನಾವೆಲ್ಲಾರು. ದೇವ್ರೇನಂತಾನ? ನೀನು ಸುಖ ಕೇಳಿದ ಮ್ಯಾಲ ಒಂದು ಪ್ಯಾಂಟ್ ಪೀಸ್ ತಗೊಂಡಾಗ ಒಂದು ಪ್ಯಾಂಟ್ ಪೀಸ್ ಹೆಂಗ ಫ್ರೀ ಐತಲ್ಲ, ನೀ ಸುಖ ತಿಂದ ಮ್ಯಾಲ ದುಃಖ ಫ್ರೀ ಐತೆ ನೋಡಂತ.
ದುಃಖ ಕಟ್ಟಿಟ್ಟಿದ್ದವನು ದುಃಖ ಬಿಡುವುದಲ್ಲ ಅಂತಾರ. ತುಕಾರಾಮ್ ಏನೇ ಕೇಳಿದ, ನನಗೆ ಸುಖ ನನ್ನ ಕನಸು ಮನಸ್ಸಿನಾಗ ತರಬೇಡ ಅಂತ ಕೇಳಿದ. ತುಕಾರಾಮ್ ಕೇಳಿದ, ನನ್ನ ಕನಸು ಮನಸ್ಸಿನಾಗ ಸುಖ ತರಬೇಡ. ಪರಮಾತ್ಮ ಅಂತಾನ, ಯಾಕೋ ತುಕಾರಾಮ್ ನಿನಗೆ ಯಾಕೆ ಸುಖ ಬೇಡ ಅಂದಂತ. ಯಪ್ಪ, 14 ಲೋಕ ಆಳಾಗ ದುಃಖ ಐತಿ, ಮತ್ತೆ ನಿನಗ ದುಃಖ ಇದ್ದ ಮ್ಯಾಲ ನಾ ಸುಖ ತಿಂದ ನಾ ಏನ್ ಮಾಡ್ಲಿ ಅಂತ ಕೇಳಿದ. ನಿನಗ ದುಃಖ ಐತಿ, 14 ಲೋಕ ನಡೆಸ್ಬೇಕ. ನೀವು ಮನೆಯೊಳಗ ಒಂದ್ 10-12 ಮಂದಿ ಅದೀರಿ, ಎಷ್ಟು ಹೊಡೆದಾಡ್ತೀರಿ, ಎಷ್ಟು ಬಡದಾಟ ಐತ್ರಿ. ಈಗ ಹೊಲದೊಳಗ ಅಕಸ್ಮಾತ್ ಅಣ್ತಂಬ್ರೊಳಗ ಒಂದು ಗೇಮ್ ತಗೊಂಡ್ರ ಅವ ಚಂಡ ಕಡ್ಯಾಕ ನಿಲ್ತಾನ ಮಗ, ಅವನು ಚಂಡ ಕಡಿತೀನಿ ಅಂತ. ಅರ್ಜುನ್ ಅಂತಾನ, ದುರ್ಯೋಧನ ಬರೇ ಒಂದು ಸೂಜಿ ಮ್ಯಾಗಿನ ಮಣ್ಣು ಕೊಡುದಿಲ್ಲ ಅಂದ್ರ ಕೃಷ್ಣ ಏನಂದ, ಆ ಮಣ್ಣನ್ನು ತಗೊಂಡ್ರ ಏನ್ ಹಲಿಗೆ ಬಿಡ್ಕೊಳ್ಳವಾದೇನ ಅಂದಂತ ಅರ್ಜುನ. ಇದಕ್ಕ ಭಕ್ತಿ ಮರ್ಮ ಅಂತಾರ, ಇದಕ್ಕ ಭಕ್ತಿ ಮರ್ಮ ಅಂತಾರ. ನನಗೆ ಸುಖ ಬೇಡ ಪರಮಾತ್ಮ, ದುಃಖನ ಕೊಡು ಅಂತ ಕೇಳಿದಂತ ತುಕಾರಾಮ್. ಅವಾಗ ಏನಂದ ಪರಮಾತ್ಮ, ನೀ ದುಃಖ ಸುಖ ಕೇಳಿದ್ರ ದುಃಖ ಕ್ಷಣಿಕ ಬರ್ತಿತ್ತು, ನೀ ದುಃಖ ಕೇಳಿ ಅಂದ್ರ ನಿನ್ನ ಏಳು ಏಳು ಜನ್ಮದಾಗೂ ದುಃಖ ಎಂದು ನಿನ್ನ ಕನಸು ಮನಸ್ಸಿನಾಗ ಬರುದಿಲ್ಲ ಅಂತ. ಏನಂದ, ನೀ ದುಃಖ ಕೇಳಿಯಲ್ಲ, ನಿನಗ ಸುಖನ ಎಷ್ಟು ಜನ್ಮ ಎತ್ತಿದ್ರು ಸುಖ ನೋಡಿ ನಿನಗ ಅಂದಂತ ಪರಮಾತ್ಮ. ಆದ್ರೆ ನಾವು ಕೇಳೋದೇನ ಸುಖ, ನಮಗ್ ಬರೋದೇನ ದುಃಖ, ಮಾಡಿದ್ದೇನೋ ಪಾಪ. ಪುಣ್ಯ ಬಾ ಅಂದ್ರೆ ಬರ್ತದ? ಹೀರೆ ಬೀಜ ಬಿತ್ತೀರಿ, ಕುಂಬಳ ಬೀಜ ಆಗಿ ಬಾ ಅಂದ್ರೆ ಬರ್ತತೇನೋ? ಅದು ಬರೋದಿಲ್ಲ. ಕುಂಬಳ ಬೀಜ ಬಿತ್ತಿ ಹೀರೆ ಬೀಜ ಆಗಿ ಬಾ ಅಂದ್ರೆ ಬರ್ತದ? ಬರೋದಿಲ್ಲ. ಯಾಕ? ನಿನ್ನ ಭಾವ ಸುದ್ದಿ ಇಲ್ಲ ಅಂದಾಗ ಪರಮಾತ್ಮನ ಆಶೀರ್ವಾದ ನಿನಗೆ ಹೆಂಗ ಆಗ್ತತಿ ಅಂತಾರ ಅವ್ರು. ಯಾಕಪ್ಪ ಅಂದ್ರ ಮುಂದಿನ ಅವು ಯಾಕಪ್ಪ ಅಂತ, ಹೌದಿಲ್ಲ? ಯಾಕ್ರಿ ಶಂತರ ಅಂದ್ರ ಇದ್ರ ಬರೋ ಯಾಕಪ್ಪ ಶಂತರ ಅಂತ. ಅದ ಅವಾಚ್ ಮಾತಾಡಿದ್ರ ಅವ ಅವಾಚ್ಯ ಮಾತಾಡ್ತಾನ, ಹೌದಿಲ್ಲ? ನೀ ಮಾತಾಡುವಾಗ ಎತ್ತರ ಇರೋ ಅಂತ, ಎತ್ತರ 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 ಅಂತ, ಎತ್ತರ ಎತ್ತರ ಅಂತೀರಿ. ಮತ್ ನಾವೆಲ್ಲಾದ್ರಿಗೆ ನಿಂತು ಹತ್ತೈತಿ ಅಂತೀರ್ನ? ನೀವು ಎತ್ತರ ಅದಿರಿ ಇಲ್ಲ ಅಂತ ಹೇಳಲ್ಲ. ಪರಮಾತ್ಮ ಏನಂತಾನ, ನನ್ನ ಕಡೆ ಯಾವಂದ ಮನಸ್ಸಿಲ್ಲ, ಅವ್ ಎತ್ತರಿದ್ರು ಮಕ್ಕೊಂಡಂಗ ನೋಡಂತ. ಅವ್ ಎತ್ತರಿದ್ರು ಮಕ್ಕೊಂಡಂಗದ. ಅದಕ್ಕೆ ಎತ್ತರ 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 ಅಂತ. ಹೆಚ್ಚಿದಾನ ಬೇಗ ದೇವ ತುಜೆ ವಿಚರಣ ವಾವ ಗುಣ ಘಾಯಿನ ಒಡಿ ಈಚ ಮಾಜೆ ಸರ್ವ ಜೋಡಿ. ಎಂತ ಗುಣ ಇರ್ಬೇಕಂತ ಕೇಳಿದ್ರೆ ಪರಮಾತ್ಮ ಏನಂತಾನ, ಈ ಭಕ್ತ, ಸಿರಿ ಸಂಪತ್ತು ನಿನಗೆ ಯಾರು ಕೊಟ್ಟಾರ? ನೀ ತಂದಿ ಬರುವಾಗ? ಬರುವಾಗ ತಂದೇನೋ? ನೀ ತಂದಿದ್ದರ ಏನೈತಿ? ನಿಮ್ಮ ಅಜ್ಜ ಬಂದ, ನಂದಂತ ಬಂದ. ನಿಮ್ಮ ಅಜ್ಜನ ಮಗ ಅವ ಬಂದ, ಅವ ನಂದಂತ ಬಂದ. ಮೊಮ್ಮಗ ಬಂದ, ಅವ ನಂದಂತ ಬಂದ. ದೇವ್ರಂತಾನ, ಭೂಮಿಗೆ ಹೋದ್ರಂದ್ರ ಹೋಗ್ತೀರಿ, ಬರೇ ನಂದ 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 ಅಂತ ಹೋಗಿರಿ, ನಿಂದಂತ ಯಾರದಿರಿ ಹೋದವ್ರಂತ. ದೇವ್ರೇನಂತಾನ, ನಿಂದಂತ ಯಾವ ಅನ್ನಂಗಿಲ್ಲ, ಅವನ ಕನಸು ಮನಸ್ಸಿನಾಗ ಅವನ್ ಆಗುವುದಿಲ್ಲ ಅಂತ. ಪರಂತು ಆಗೋದಿಲ್ಲ. ಪರಮಾತ್ಮ, ನೀ ಏನೋ ಕಳಿಸಿದಿ, ಮನುಷ್ಯ ಜನ್ಮ ಎತ್ತೇವಿ, ಈ ಮನುಷ್ಯ ಜನ್ಮಕ್ಕೆ ನಮ್ಮನ್ನ ಹಚ್ಚಿದಿ, ಈ ಭೂಲೋಕದೊಳಗೆ ನಮ್ಮನ್ನ ಆಡಿಸ್ತಿದಿ. ನೀ ಆಡ್ದಂಗ ನಿನ್ನ ಹೆಂಗ ಆಡಿಸ್ಬೇಕ, ನನ್ನ ಹಂಗ ಆಡಸು ಅನ್ಬೇಕಂತ. ನಾವ್ರಿ ದೇವ್ರ ಇಟ್ಟಂಗಿರಂದ್ರೆ ಇರುದಿಲ್ರಿ ನಾವು. ನಮ್ಮೊಂದ್ ಬ್ಯಾರೇನ ಐತಂತ ಒಂದು ರೆಕಾರ್ಡ್ ಬಂದಿತ್ತಲ್ಲ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ, ಸಂಸಾರ ಬ್ಯಾರೇನ ಐತಿ. ಇದು ಸಂಸಾರದೊಳಗಿದ್ದು ಯಾರ ಸಾಧನ ಇಲ್ಲ, ಪರಮಾತ್ಮನ ಕಡೆ ಮನಸ್ಸಿಲ್ಲ, ಅದು ವ್ಯರ್ಥ ಅಂತಾರ, ಅದು ವ್ಯರ್ಥ. ಅದಕ್ಕೆ ಏನಂತಾರ, ನೀವೆಷ್ಟು ಕಲಿದು ಬೇಡ, ಭಗವಂತನ ಪಾದ ನಿಮ್ಮ ಮನಸ್ಸಿನಾಗಿಲ್ದ ನೀವೇನು ಕುಂತಿರಲಿಲ್ಲ, ಅದು ವ್ಯರ್ಥ. ಭಗವಂತನ ಪಾದ ನಿಮ್ಮ ಮನಸ್ಸಿನಾಗ ಸತತವಾಗಿರ್ಬೇಕು, ಇದ್ರ ಸಾಕ, ಅದಕ್ಕಿಂತ ಮುಂದೆ ದೊಡ್ಡದು ಇನ್ನೊಂದಿಲ್ಲ ಅಂತಾರ. ಅದಕ್ಕೆ ಏನಂತಾರ, ನೀ ಶ್ರೀಮಂತನಾಗ್ಬಹುದು, ತುಕಾರಾಮ್ ಹೇಳ್ತಾನ, ನೀ ಶ್ರೀಮಂತನಾಗ್ಬಹುದು, ಅದ ಭಕ್ತರಾಗಬೇಕಾದ್ರೆ ಕಠಿಣ ಐತಿ ಕಲಿಯುಗದಾಗ ಅಂತಾರ. ಅದು ಬಹಳ ಕಠಿಣ ಅದ ಅಂತಾರ. ಒಬ್ಬ ಒಬ್ಬ ನಾಲ್ಕು ಬಿಲ್ಡಿಂಗ್ ಕಟ್ಟ್ಯಾನ, ಒಂದ್ ನಾಲ್ಕು ಬಿಲ್ಡಿಂಗ್ ಚಲೋ ಕಟ್ಟ್ಯಾನ, ಒಂದೆರಡು ನೂರು ಎಕರೆ ಆಸ್ತಿ ಗಳಿಸ್ಯಾನ, ಬಹಳ ಗಳಿಸ್ಯಾನ್ರಿ. ಎಷ್ಟು ಗಳಿಸ್ಯಾನ? ಮಿಗಲಾಟ ಗಳಿಸ್ಯಾನ. ಒಂದು ದಿನ ಹುಟ್ಟಿದ ಮನುಷ್ಯ ಸಾಯಲೇಬೇಕಲ್ಲ, ಹೌದಿಲ್ಲ? ಸಾವು ಹೋದ ಮ್ಯಾಲ ಬಾಳ ಗಳಿಸ್ಯಾನ್ರಿ, ಒಂದ್ ನಾಲ್ಕು ದಿನ ಇಟ್ಕೊಳ್ರಿ ಹಂಗಾರ. ನಿನಗೆ ಎಲ್ಲಿ ತನ ಕಿಮ್ಮತ್ತದ? ನಾನಿರುತ್ತನ ನಿನಗೆ ಕಿಮ್ಮತ್ತದ. ನಾನ ಒಬ್ಬೊಬ್ಬರ ಕೈಯಾಗ ಒಂದೊಂದು ಚಾವಿ ಕೊಟ್ಟೇನೆ, ಆದ್ರೆ ನಿಮ್ಮ ಪ್ರಾಣದ ಚಾವಿ ಅದು ನನ್ನ ಕೈಯಾಗದ. ನಾ ಹೆಂಗ ತಿರುತ್ತೇನೆ ಹಂಗ ನಡಿಬೇಕಂತ ಪರಮಾತ್ಮ. ಹೆಚ್ಚಿದಾನ ಬೇಗ ದೇವ ತುಜ ವಿಸರಣ ವಾವ, ಗುಣಗಾಯಿನ ಒಡಿ ಈಚ ಮಾಜೆ ಸರ್ವ ಜೋಡಿ, ನಲಗೆ ಮುಕ್ತಿ ಧನ ಸಂಪದ, ಸಂತ ಸಂಗ ಧ್ಯೇಯಿ ಸದಾ. ತುಕಾಮನೆ ಗರ್ಭವಾಸಿ ಸುಖಿ ಘಾಲಾವೆ ಅಮ್ಮ. ಗುಣಗಾಯಿನ ಉಡಿ ಈಚ ಮಾಜೆ ಸರ್ವ ಜೋಡಿ. ಪೈಲ
ಲಾಸ್ಟ್ ಕೊಡಬಾರದು.
हेची दान दे ग देवा, हेची दान दे ग देवा.
हेची दान दे देवा, हेची दान.
गुण गाईले आवडे, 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 गुण गाईले आवडे.
ರೊಕ್ಕಮಾಯ.
ಜಯ ಜಯ ವಿಠೋಬಾ ರಖುಮಾಯಿ. ಇಲ್ಲಷ್ಟು ಜನ ಕುಂತೀರಿ ಪುಣ್ಯಾತ್ಮರೇ, ಪರಮಾತ್ಮನ ಸಲುವಾಗಿ. ಇವು ಕೈ ದೇವರೆಲ್ಲ ಕೊಟ್ಟಾನಂದ್ರ ಅಡಿಗೆ ಮಾಡಾಕ, ಉಣ್ಣಾಕ, ಕೆಲಸ ಮಾಡಾಕ ಅಷ್ಟೇ ಅಲ್ಲ. ಪರಮಾತ್ಮ ಕೈ ಎದಕ್ ಕೊಟ್ಟೇನಂದ್ರ ನಂದು ಒಂದು ತಾಸರ ಸೇವಾ ಮಾಡ್ಯಾರ ಒಂದರ ಅಂತ ಕೊಟ್ಟಾನ ದೇವರು. ಅವ ಎದಕ್ಕೂ ಕೊಟ್ಟಾನಂದ್ರ ನೀವು ಸೇವಾ ಮಾಡ್ತೀರಿ ಅಂತ ಕೊಟ್ಟಾನ. ಈ ಜನ್ಮದಾಗ ಸೇವಾ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಜನ್ಮದಾಗ ಕೈ ಇಲ್ದಂಗ ಮಾಡ್ತೀನಿ ಅಂತ. ಕೈ ಬೇಕಂದವರು ಮುಂದಿನ ಜನ್ಮದಾಗ ಎಲ್ಲರೂ ಮ್ಯಾಲ ಕೈ ಮಾಡಿ ವಿಠೋಬಾ ರಖುಮಾಯಿ ಹಾಕೋದು ಮಂದಿರ. ವಿಠೋಬಾ ರಖುಮಾಯಿ. ಜಯ ಜಯ
ವಿಠೋಬಾ ರಖುಮಾಯಿ.
ಜಯ ಜಯ ವಿಠೋಬಾ ರಖುಮಾಯಿ.
ಜಯ ಜಯ ವಿಠೋಬಾ ರಖುಮಾಯಿ.
ಜಯ ಜಯ ವಿಠೋಬಾ ರಖುಮಾಯಿ.
ಜಯ ವಿಠೋಬಾ ರಖುಮಾಯಿ.
ಜಯ ಜಯ ವಿಠೋಬಾ ರಖುಮಾಯಿ.
ಜಯ ವಿಠೋಬಾ ರಖುಮಾಯಿ.